ಹೋಗಕಾರ ಏನು ಇದು ಬರೆದು ಕೊಡಂತ ಫೀಸು ಇದು ಗುರುಜಿ ಬರೆದು ಕೊಡಲ್ಲ ಅಂತ ಹೇಳೈತಾ.
ಹಾಂ.
ಬರೆದು ಕೊಡಲ್ಲ ಅಂತೇಳಿ ಅದನ್ನ ಇದು ಇದು ಪಾಟೀಲ್ ಗುರುಜಿ ಸುಮ್ಮ ಸುಮ್ಮನೆ ಕುತ್ತಿಗೆ ಹಿಡ್ಕೊಂಡು ಹೊರಗೆ ದಬ್ಬಿತಾ. ಅದು ನಮ್ಮ ಅಪ್ಪಾಜಿನ.
ಯಾರನ್ನ ಯಾರನ್ನ ದಬ್ಬಿದ್ರ? ನೀವು ಅಲ್ಲೇ ಇದ್ರ?
ಹ್ಞೂ.
ಹಾಂ ಹಾಂ.
ನೀವು ಕ್ಲಾಸ್ನಾಗ ಇದ್ರ, ಅಲ್ಲಿದ್ರ?
ಅಲ್ಲೇ ನೋಡಕತ್ತಿದ್ವಿ.
ಹ್ಞೂ
ಆ ಕುತ್ತಿಗೆ ದಬ್ಬಿ ನಮ್ಮ ಅಪ್ಪಾಜಿ ಕಾಲು ನೋವು ಆಯ್ತಾ.
ಹ್ಞೂ.
ಇಲ್ಲಿ ಪೆಟ್ಟು ಬಿದ್ದು ಇಲ್ಲಿ ಜಿಗಿರೈತಾ.
ನಿಮ್ಮನ್ನ ಇವತ್ತು ಬೆಳಗ್ಗೆ ನಿನ್ನೆಯಿಂದ ಸ್ಕೂಲಿಗೆ ಹೋಗಿದ್ರ ನೀವು? ಒಳಗಡೆ ಹೋಗಿದ್ದೀರಾ?
ಕರ್ಕೊಂಡಲ್ಲ.
ಕರ್ಕೊಂಡಿಲ್ಲ.
ಹ್ಞೂ, ಬಸಮ್ಮ ಈ ಬಸಮ್ಮ ಮಾತಾಜಿ ಹಾಂ ಕರ್ಕೊಂಡಲ್ಲ, ಫೀಸ್ ಕಟ್ಟಿಸಿದ್ರೆ ಅಷ್ಟೇ ಕರ್ಕೊಳೋದು ಅಂತ ಹೇಳಿದ್ರ.
ಏನಂತ ಹೇಳಿದ್ದಾರೆ? ಏನಂತ ಹೇಳಿದ್ದಾರೆ? ಹಾಂ. ಹ್ಞೂ
ಅದಕ್ಕೆ ನಮ್ಮ ಅಪ್ಪಾಜಿ ಕರ್ಕೊಂಬಂದಿದ್ದೆ. ಅವರು ನಾ ಇದು ಪಾಟೀಲ್ ಗುರುಜಿ ಹೊಡೆದಿದ್ರ.
ಹ್ಞೂ
ಅದಕ್ಕೆ ನಮ್ಮ ಅಪ್ಪಾಜಿ ಏನು ಹೇಳಿಲ್ಲ ಅಂತೇಳಿ ಅದು ನಮ್ಮ ಶೂ ಅದನ್ನ ನಾ ಇದು ಅರ್ಜುನ್ ಗುರುಜಿ ಇದು ಕಳಿಸ್ಲಿಲ್ಲ ಅಂತೇಳಿ ಇವನ್ನ ಕಳಿಸ್ಲಿಲ್ಲ ಅಂತ ಹೇಳಿದ್ರ. ಅದು ಫೀಸ್ ಕಟ್ಟಿದ್ರ ಫೀಸ್ ಕಟ್ಟಿದ್ರೆ ಅಷ್ಟೇ ಕರ್ಕೊಂಡ್ ಅಂತ ಹೇಳಿದ್ರ ಟೆಸ್ಟಿಗೆ ಅಂತ ಬಂದು ನಮ್ಮ ಅಪ್ಪಾಜಿಗೆ ಹೇಳಿದ್ರು.
ಹ್ಞೂ.
Uttar Karnataka news, ಇದು ಕನ್ನಡದ ಉಸಿರು.